2 ನಿಮಿಷ ನಂದಾಗ ತಾವು ಮಾತಾಡೋ ತಮಗೂ ಅವಕಾಶ ಕೊಡ್ತಾರೆ.
Eshwar next.
ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ ಗಮನವನ್ನು ಸೆಳೆದಿದ್ದಾರೆ.
ಅದು ಬೇಗ ಮುಗಿಸಿ. ಓಕೆ,
ಹೃದಯಪೂರ್ವಕ ಧನ್ಯವಾದಗಳನ್ನು ಅವ್ರಿಗೆ ತಿಳಿಸ್ತೇನೆ ಅಧ್ಯಕ್ಷರೇ. ಇವತ್ತಿ ರಾಜ್ಯದಲ್ಲಿ ಅತ್ಯಂತ ಅಪಾಯಕಾರಿ ಯಾವ್ದಾರೆ ಒಂದು ವಿಷಯ ಅದ ಅಂದ್ರೆ ಅದು ಕ್ರಿಕೆಟ್ ಬೆಟ್ಟಿಂಗ್ ಮತ್ತು ಮೊಬೈಲ್ ರಮ್ಮಿ ಅಧ್ಯಕ್ಷರೇ. ಈ ಎರಡೂ ವಿಷಯಗಳು ದಯಮಾಡಿ ಅಧ್ಯಕ್ಷರೇ ತಾವು ನನ್ನ ಕಡೆ ಕೈ ಮುಗಿತೀನಿ, ಗಮನ ಕೊಡಬೇಕು. ಅದು ಆಮೇಲೆ ತಾವು ನೋಡ್ರಿ ಅಧ್ಯಕ್ಷರೇ.
ನನ್ನ ಕಿವಿ ನಿಮ್ಮ ಹತ್ರ ಕೇಳ್ತಾ ಇದೆ, ಹೇಳಿ.
ಸರಿ ಅಧ್ಯಕ್ಷರೇ, ಯಾಕಂದ್ರೆ ಅಷ್ಟು ಗಂಭೀರವಾದಂತಹ ವಿಷಯ ಇದು. ಅದನ್ನ ಕಾರಣಕ್ಕೆ ನಾನು ತಮ್ಮ ವಿನಂತಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ಕ್ರಿಕೆಟ್ ಬೆಟ್ಟಿಂಗ್ ನಡೆಸ್ತಕ್ಕಂಥವ್ರು ಪ್ರತಿಯೊಂದು ತಾಲೂಕಿನಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ ನಡೆಸ್ತಕ್ಕಂಥವ್ರು ಇದ್ದಾರೆ ಅಧ್ಯಕ್ಷರೇ. ಇವತ್ತು ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಅಧ್ಯಕ್ಷರೇ, ಆ ಕ್ರಿಕೆಟ್ ಬೆಟ್ಟಿಂಗ್ ನಡೆಸ್ತವ್ರು ಯಾರು ಅಂತ ಹೇಳಿ ಪತ್ತೆ ಹಚ್ಚಲಕ್ ಏನು ದೊಡ್ಡ ಮಾತಿಲ್ಲ. ಅವ್ರು ಇರೋದೇನು 1,000 ಮಂದಿ ಇಲ್ಲ ಅಧ್ಯಕ್ಷರೇ. ಒಂದು ತಾಲೂಕದೊಳಗ, ಒಂದು ತಾಲೂಕದಾಗ ಒಬ್ಬರು, ಒಂದು ಜಿಲ್ಲಾ ಕೇಂದ್ರದೊಳಗ ಒಂದು 4 ಜನ ಅಧ್ಯಕ್ಷರೇ. ಒಂದು ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ನನ್ನ ಜಿಲ್ಲೆಯೊಳಗ, ನನ್ನ ಬಸವ ಕಲ್ಯಾಣ ಮತಕ್ಷೇತ್ರದೊಳಗ ನಮ್ಮ ಬೀದರ್ SP Channabasavanna ಅಂತಕ್ಕಂಥ ನಿಷ್ಠಾವಂತ ಪೊಲೀಸ್ ಆಫೀಸರ್ ಗಡಿಪಾರ್ ಮಾಡಿದ್ದಾನೆ ಅಧ್ಯಕ್ಷರೇ. ಗಡಿಪಾರ್ ಬೆಟ್ಟಿಂಗ್ ಮಾಡ್ತಕ್ಕಂಥವ್ರಿಗೆ ಗಡಿಪಾರ್ ಮಾಡಿದ್ದಾರೆ ಅಧ್ಯಕ್ಷರೇ.
ಓಕೆ,
ಇವತ್ತು ನಾವು ಈ ಚಂದ್ರಯಾನ ಮಾಡ್ತಕ್ಕಂಥವ್ರೊಳಗೆ ಯಶಸ್ವಿ ಆಗ್ತಾ ಇದ್ದೀವಿ ನಾವು ಅಧ್ಯಕ್ಷರೇ.
ಆಗಲೇ ಗಮನ ಸೆಳೆಯಿರಿ.
ಒಂದ್ ನಿಮಿಷ ಅಧ್ಯಕ್ಷರೇ, ಚಂದ್ರಯಾನ ಮಾಡೋದ್ರೊಳಗೆ ನಾವು ಯಶಸ್ವಿ ಆಗ್ತಾ ಇದ್ದೀವಿ. ಆ 4 ಜನ ಯಾರು ಕ್ರಿಕೆಟ್ ಬೆಟ್ಟಿಂಗ್ ಮಾಡ್ತಾರ, ಹೋಮ್ ಮಿನಿಸ್ಟರ್ ಒಂದ್ ಈಗ ಆದೇಶ ಮಾಡ್ಲಿ, ಅವ್ರು ಸಂಜೆ ತನ ಬಿಳಾಸಿ ಹೇಳ್ತಾರೆ ಅಧ್ಯಕ್ಷರೇ.
Okay, very good.
ಅಧ್ಯಕ್ಷರೇ, ಒಂದ್ ವೇಳೆ ಇಡೀ ಸದನಕ್ಕೆ ನಾನು ಗಮನ ಸೆಳಿತೀನಿ ಅಧ್ಯಕ್ಷರೇ. ಒಂದ್ ವೇಳೆ ನೀವು ಇದು ಹಿಂಗೆ ಬಿಟ್ರಿ ಅಂದ್ರ ಬರ್ತಕ್ಕಂತ ದಿನಮಾನದೊಳಗ ಒಂದ್ 50 ಜನ ಶಾಸಕರು ಅವ್ರೇ ಆಗಿ ಬರ್ತಾರೆ ಅಧ್ಯಕ್ಷರೇ.
ಓಕೆ,
ಆ ಮಟ್ಟಕ್ಕೆ ಇದು ತಾವು ದಯಮಾಡಿ ಸದನ ಗಂಭೀರ ತಗೋಬೇಕು. ಇವತ್ತು 20 ವರ್ಷದ 25 ವರ್ಷದ ಹುಡುಗರು ಆತ್ಮಹತ್ಯೆ ಮಾಡ್ಕೊಳತ್ತಾರೆ ಅಧ್ಯಕ್ಷರೇ.
ಆಯ್ತು ಹೇಳಿ.
ಸಾವಿರಾರು ಜನ ಆಸ್ತಿ ಕಳ್ಕೊಳತ್ತಾರೆ ಅಧ್ಯಕ್ಷರೇ. ಆ ಹುಡುಗರಿಗೆ ಕಳ್ಕೊಂಡಂತ ಪೋಷಕರು ಪಾಲಕರು ಕೊರಗಿ ಕೊರಗಿ ಸಾಲತ್ತಾರೆ ಅಧ್ಯಕ್ಷರೇ. ಅದಕ್ಕೆ ದಯಮಾಡಿ ನಾನು ವಿನಂತಿಯನ್ನು ಮಾಡ್ತೀನಿ. ಇದರಷ್ಟೇ ಭಯಾನಕ ಇನ್ನೊಂದು ಯಾವ್ದಂದ್ರೆ ಮೊಬೈಲ್ ರಮ್ಮಿ ಅಧ್ಯಕ್ಷರೇ.
ಓಕೆ ಪ್ರದೀಪ್, ಆಯ್ತು.
ಅದಕ್ಕೆ ತಾವ್ ಏನ್ ಮಾಡ್ತೀರಿ ನೋಡ್ರಿ ಅಧ್ಯಕ್ಷರೇ. ದಯಮಾಡಿ ಗೃಹ ಮಂತ್ರಿಗಳಿಗೆ ನಾನು ಕೈ ಮುಗಿತೀನಿ. ಇದು ಒಂದ್ ವೇಳೆ ನಿಂತು ಅಂದ್ರ ಕ್ರಿಕೆಟ್ ಬೆಟ್ಟಿಂಗ್ ಮತ್ತು ಮೊಬೈಲ್ ರಮ್ಮಿ ಇದ್ರ ಜೊತೆಗೆ ಮಟಕ ಒಂದ್ ವೇಳೆ ನಿಂತು ಅಂದ್ರೆ ಬಹುತೇಕ ನಮ್ಮ ಹೋಮ್ ಮಿನಿಸ್ಟರ್ ಈ ರಾಜ್ಯದ ಪಾಲಿಗೆ ದೇವರಾಗ್ತಾರೆ ಅಧ್ಯಕ್ಷರೇ, ದೇವರಾಗ್ತಾರೆ. ಮತ್ತೆ ಈ ಸರ್ಕಾರಕ್ಕೂ ಕೂಡ ಒಳ್ಳೆ ಹೆಸರು ಬರ್ತದೆ ಅಧ್ಯಕ್ಷರೇ. ಅದಕ್ಕೆ ನಾನು ಎಲ್ಲ ಸದಸ್ಯರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ.
ದೇಶದಲ್ಲಿ ಐತೆ, ಅದನ್ನ ಹೇಳ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸಾಕಷ್ಟು ಜನ ಯುವಕರು ಕ್ರಿಕೆಟ್ ಬೆಟ್ಟಿಂಗ್ ಇಂದ ಹಾಳಾಗ್ತಿದ್ದಾರೆ.
ಓಕೆ
ಮಿಡಲ್ ಕ್ಲಾಸ್ ಹುಡುಗರು ಇವತ್ತು ಅದಕ್ಕೆ ಸ್ಪಾಯಿಲ್ ಆಗ್ತಿರೋದು. ದಯವಿಟ್ಟು ಇದ್ರ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಆದಷ್ಟು ಶೀಘ್ರನೇ ಒಂದು ಸ್ಕ್ವಾಡ್ ನ ಎಲ್ಲರೂ ಸಹಕಾರದೊಂದಿಗೆ ಮಾಡಬೇಕು. ಸಾವಿರಾರು ಕುಟುಂಬಗಳು ಇದರಿಂದ ಸ್ಪಾಯಿಲ್ ಆಗ್ತಿದೆ. ದಯವಿಟ್ಟು ಇದಕ್ಕೆ ನಮ್ಮ ಸರ್ಕಾರ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಆಶಿಸ್ತೇನೆ ಸಭಾಧ್ಯಕ್ಷರೇ.
ಓಕೆ, ರಂಗನಾಥ್ ಲಾಸ್ಟ್.
ಮಾನ್ಯ ಸಭಾಧ್ಯಕ್ಷರೇ,
ಏನು ಕ್ರಿಕೆಟ್ದು ಇವತ್ತಿನ ದಿನ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಶಾಸಕರು ಎತ್ತಿರುವಂತ ವಿಚಾರ ಜೊತೆಗೆ mobile online games, it is a huge social burden.
ಆಯ್ತು, ಸಬ್ಜೆಕ್ಟ್. ಆಯ್ತು,
ನನ್ನಲ್ಲಿ ಹುಡುಗರು ಬಂದು ಆಡ್ತಿರೋರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. It's psychological weakness.
Okay
ಅದನ್ನು ಯಾವ ರೀತಿ ತೆಗೆದುಕೋಬೇಕು ಅಂತ ನಾನು having a discussion with psychiatrist. ಈಗ ನನಗೆ ಸಹಕಾರ ಬರ್ಬೇಕಾಗಿರುವಂತದ್ದು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು. ಸೊ ಹಾಗಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋಂಥದ್ದು ಏನಂತಂದ್ರೆ, ಯಾರ್ಯಾರು who are victims of this online mobile games and IPL betting, ಅವರೆಲ್ಲರೂ ಬರ್ಲಿಕ್ಕೆ ರೆಡಿ ಇದ್ದಾರೆ. They can't be expose. ಯಾವ ರೀತಿ ಅದನ್ನ ತೆಗೆದುಕೋಬೇಕು ಅನ್ನೋದನ್ನ ಹೆಚ್ಚಿನ ಅಂಶವನ್ನ ಕೊಟ್ಟು medically and also basically human touch ಇಟ್ಕೊಂಡು ಹ್ಯಾಂಡಲ್ ಮಾಡೋಂಥದ್ದಾಗಬೇಕು ಅನ್ನೋದು ನನ್ನ ರಿಕ್ವೆಸ್ಟ್ ಮಾನ್ಯ ಸಭಾಧ್ಯಕ್ಷರು.
ಓಕೆ, ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಇದಕ್ಕೆ ವಿಶೇಷವಾದಂತ ಒಂದು ಕಾಯ್ದೆನೇ ತರಬೇಕು, ಸರಿಯಾದಂತ ಶಿಕ್ಷೆ ಆಗ್ಬೇಕು. ಸಾಮಾನ್ಯ ಪೊಲೀಸ್ ಹೋಗ್ತಾರೆ, ಒಂದು FIR ಹಾಕ್ತಾರೆ, ಕೈ ತೊಳ್ಕೊಂಡ್ರೆ ಏನೇನೂ ಪ್ರಯೋಜನ ಇಲ್ಲ. ಒಂದು ಯೋಚನೆ ಮಾಡಿ ಒಂದು ಕಾಯ್ದೆ ತನ್ನಿ. ಇದನ್ನು ಸ್ಟಾಪ್ ಮಾಡದೇ ಇದ್ರೆ ಬಹಳ ಕಷ್ಟ ಆಗುತ್ತೆ.
ಸಭಾಧ್ಯಕ್ಷರೇ, ಹೋಮ್ ಮಿನಿಸ್ಟರ್ ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಂದೊಂದು ಸಜೆಷನ್ ಸರ್ಕಾರಕ್ಕೆ. ನಮ್ಮಲ್ಲಿ ಒಬ್ಬ ತುಮಕೂರಿನಲ್ಲಿ ನಮ್ಮ ಕಾರ್ಯಕರ್ತ ಒಬ್ಬ ಇದ್ದ, ಅವನ ಮಗ ಆಡ್ತಿದ್ದ. ಅಪ್ಪ ಅಮ್ಮವನ್ನು ನಿಲ್ಲಿಸಬೇಕು ಅಂತ ಪ್ರಯತ್ನ ಪಟ್ರು ಬೆಟ್ಟಿಂಗ್ ನ. ಅಪ್ಪ ಅಮ್ಮನೇ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ತಿರ್ಗಾ ಈಗ ಅಪ್ಪ ಮಗ ಎಲ್ಲರೂ ಬಿಕಾರಿಯಾಗಿ ಈಗ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿ ಹೋಗಿದೆ. ಅದರಿಂದ ನಾನು ಹೋಮ್ ಮಿನಿಸ್ಟರ್ಗೆ ವಿನಂತಿ ಮಾಡ್ತೀನಿ, ಇಲ್ಲ ಕ್ರಿಕೆಟ್ ಬ್ಯಾನ್ ಮಾಡಿ, ಇಲ್ಲ ಬೆಟ್ಟಿಂಗ್ ಬ್ಯಾನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ, ಎರಡರಲ್ಲಿ ಒಂದ್ ಮಾಡಿ.
ಸರಿ, ಸೇಮ್ ವಿಚಾರ.
ಇಲ್ಲ ಅಂದ್ರೆ ಇದು ನಿಲ್ಸಕ್ಕಾಗಲ್ಲ. ಇದು ಅಶೋಕ್ ಅವರು ಹೇಳಿದಂಗೆ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ನಾಯಕರು, ಇದೊಂದು ದೊಡ್ಡ ದಂಧೆ ಇದು, ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರರು ಇನ್ವಾಲ್ವ್ ಆಗಿದ್ದಾರೆ.
ಓಕೆ ಓಕೆ, ಇದರ ಬಗ್ಗೆ ಮಾತಾಡಿ ಮಾತಾಡಿ ನೀವು ಆಡ್ಲಿಕ್ಕೆ ಪ್ರಾರಂಭ ಮಾಡಬೇಡಿ.
ಅದರಿಂದ ಇದನ್ನ ಸೀರಿಯಸ್ ತಗೋಬೇಕು ಅಂತ ಹೇಳಿ ಹೋಮ್ ಮಿನಿಸ್ಟರ್ಗೆ ನಾನು ವಿನಂತಿ ಮಾಡ್ತೇನೆ.
ಆಯ್ತು, ಮಾತಾಡ್ಲಿಕ್ಕೆ ನೀವು ನಿಮ್ಮ ಬೆಟ್ಟಿಂಗ್.
ಇಲ್ಲ ಕ್ರಿಕೆಟ್ ಬ್ಯಾನ್ ಮಾಡ್ಬಿಡಿ ನೀವು.
ಓಕೆ, ಎಸ್,
ಅಧ್ಯಕ್ಷರೇ.
ಅಧ್ಯಕ್ಷರೇ, ಈಗ ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ.
ಎಲ್ಲ ಸದಸ್ಯರು ಬಹಳ ಒಂದು ಗಂಭೀರವಾದಂತಹ ವಿಷಯದ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ನಾನು ಮಾನ್ಯ ಗೃಹ ಸಚಿವರನ್ನ ಇದೇ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಡ್ರಗ್ ಪೆಡ್ಲರ್ಸ್ ಬೆಂಗಳೂರಿನಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ. ಕಾಲೇಜಿನಲ್ಲಿ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲೂ ಕೂಡ ಇದು ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಈ ಸಬ್ಜೆಕ್ಟ್ ಮಾತಾಡಿದ್ದೀನಿ.
ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಒಂದು ಒಳ್ಳೆ ಗಮನ ಕೊಟ್ಟಿದೆ, ಅದಕ್ಕೆ ನಾನು ಅಭಿನಂದಿಸ್ತೀನಿ ಗೃಹ ಇಲಾಖೆಯನ್ನ.
ಓಕೆ
ಆದ್ರೆ ಇನ್ನೂ ಹೆಚ್ಚಿನ ಒಂದು ಕಾಳಜಿಯನ್ನ ಇಲ್ಲಿ ತಗೊಳ್ಬೇಕು. ಇವತ್ತು ಬಹಳ ಮಕ್ಕಳುಗಳು ಹಾಳಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ವಿಶೇಷ ಗಮನ ಕೊಡಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಪ್ರಿಯಾಂಕ್,
ಅಧ್ಯಕ್ಷರೇ, ಎಲ್ಲ ಸದಸ್ಯರು ಈ ವಿಚಾರದಲ್ಲಿ ಒಂದಿದ್ದಾರೆ. We are against betting of any kind. ಆದ್ರೆ ಸರ್ಕಾರಗಳು ಅರ್ಗಜ್ಞಾನ ಅಂದ್ರೆ ಸಾಹೇಬ್ರು ಹೇಳ್ದಂಗೆ ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಕ್ಲಿಯರ್ ಆಗಿ ಗೇಮ್ ಆಫ್ ಚಾನ್ಸ್ ಮತ್ತೆ ಗೇಮ್ ಆಫ್ ಸ್ಕಿಲ್ ಅನ್ನ ಡಿಫೈನ್ ಮಾಡಿದ್ರೆ ಮಾತ್ರ ಇದು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹೋದ್ ಸರ್ಕಾರದಲ್ಲೂ ಒಂದು ಕಾಯ್ದೆಯನ್ನ ತರಲಿಕ್ಕೆ ಪ್ರಯತ್ನ ಪಟ್ರು, ಅದಕ್ಕೆ ಸ್ಟೇ ಬಂತು. ಅದು ತಮಿಳ್ನಾಡು ಜಡ್ಜ್ಮೆಂಟ್ ಇದೆ ಅಂದ್ಬಿಟ್ಟು ಅದು ಮಾಡಿದ್ರು.
ಆಯ್ತು, ನೀವು ಉತ್ತರ ಗಮನ ಸೆಳೆದಿದ್ದಾರೆ.
ಅಧ್ಯಕ್ಷರೇ, ಇದು ಯಾಕೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇದು ಕೇಂದ್ರ ಸರ್ಕಾರದವರು ಸ್ವಲ್ಪ ರಾಜ್ಯ ಸರ್ಕಾರಗಳ ಜೊತೆ ಚರ್ಚೆ ಮಾಡಿ ಇದು ಡೆಫಿನಿಷನ್ ಅನ್ನ ನಾವು ಮಾಡಿಲ್ಲ ಅಂದ್ರೆ ಅಧ್ಯಕ್ಷರೇ, ಇದು ನಡ್ಕೊಂಡು ಹೋಗ್ತದೆ. ಇದಕ್ಕೆಲ್ಲಾನು whether it is online rummy, online cricket betting, ಇದಕ್ಕೆಲ್ಲ ಏನಂತಾರೆ ಅಧ್ಯಕ್ಷರೇ, ರಿಯಲ್ ಮನಿ ಗೇಮಿಂಗ್ ಅಂತ ಸೆಕ್ಟರ್ ಇದೆ. As per Government of India, this sector currently is estimated at 1.6 lakh crores. Legitimate, sir. Illegitimate ಇದಕ್ಕಿಂತ 4 ಪಟ್ಟಿರ್ಬೋದು. ಇದರಿಂದ Government of India TDS ಎಷ್ಟು, ಕಾರ್ಪೊರೇಟ್ ಟ್ಯಾಕ್ಸ್ ಮತ್ತೆ TDS between financial year 2024 and 28 ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಗೊತ್ತಾ ಅಧ್ಯಕ್ಷರೇ? ಸುಮಾರು 7,000 ಕೋಟಿ ರೂಪಾಯಿ. ಮತ್ತೆ GST contribution estimated between financial year 2024 to 28, ಅಂದ್ರೆ ಈ ವರ್ಷದಿಂದ ಇಟ್ಕೊಂಡು ಮುಂದಿನ 4 ವರ್ಷದಲ್ಲಿ GST contribution from the real money gaming sector is going to be 74,000 crores.
Okay
ಇದನ್ನ ನಿಯಂತ್ರಣ ಮಾಡಬೇಕು ಅಂದ್ರೆ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಮತ್ತೆ ಗೇಮಿಂಗ್ ಸೆಕ್ಟರ್ ಅವರು ನಿಯಂತ್ರಣ ಆಗ್ಬೇಕು ಅಂತ ಇದ್ದಾರೆ. ಈಗ ಏನಾಗ್ಬಿಟ್ಟಿದೆ ಅಧ್ಯಕ್ಷರೇ, GST ಹಾಕ್ತಾ ಇರೋದ್ರಿಂದ 28% GST ಇದೆ ಅಧ್ಯಕ್ಷರೇ. ಈಗ ಯಾರು ಮುಂಚೆ ಇಲ್ಲಿ ಇಂಡಿಯನ್ ಗೇಮಿಂಗ್ ಕಂಪನೀಸ್ ಮೇಲೆ ಆಡ್ತಾ ಇದ್ರು, ಇವಾಗ ಚೈನಾ, ಈಸ್ಟರ್ನ್ ಯುರೋಪಿಯನ್ ಸರ್ವರ್ಸ್ ನಲ್ಲಿ ಆಡ್ತಾ ಇದ್ದಾರೆ ಅಧ್ಯಕ್ಷರೇ. ಏನು ನಿಯಂತ್ರಣ ಇಲ್ಲ ಇದ್ರ ಮೇಲೆ.
ಓಕೆ,
ಸೊ ನೀವು ಹೇಳ್ದಂಗೆ ತುಮಕೂರ್ನಲ್ಲಿ ಇರ್ಬೋದು, ಬೀದರ್ನಲ್ಲಿ ಇರ್ಬೋದು, ಚಿತ್ತಾಪುರ್ನಲ್ಲಿ ಇರ್ಬೋದು, ದುಡ್ಡು ಕಳ್ಕೊತಾ ಇದ್ದಾರೆ, ಆಸ್ತಿ ವಾಸ್ತಿ ಕಳ್ಕೊತಾ ಇದ್ದಾರೆ. ಸೊ ಇದನ್ನ ನಾವು ನಿಯಂತ್ರಣ ಮಾಡ್ಬೇಕು ಅಂದ್ರೆ ಸ್ವಲ್ಪ ಆಳವಾಗಿ ಹೋಗ್ಬೇಕು ಅಧ್ಯಕ್ಷರೇ. ಸುಮ್ನೆ ಈಗ ಚರ್ಚೆ ಆದ್ರೆ ಆಗಲ್ಲ.
ಮಾನ್ಯ ಮಂತ್ರಿಗಳಿಗೆ ಉತ್ತರ ಕೇಳಿ.
There is also a parallel economy running, white economy as well as black economy of lakhs of crores running. ಅದಕ್ಕೆ ಇದು ಇಷ್ಟು ಮೌಲ್ಯ ಇದೆ ಅಧ್ಯಕ್ಷರೇ. ಇದಕ್ಕೆ
ನಮ್ಮ ಜಿಲ್ಲೆಯಲ್ಲಿ ಎಲೆಕ್ಷನ್ ಕೂಡ ನಿಲ್ತಾ ಇದ್ದಾರೆ ಕ್ರಿಕೆಟ್ ಬೆಟ್ಟಿಂಗ್ ಮಾಡೋರು.
ಎಲ್ಲ
ಅಧ್ಯಕ್ಷರೇ, ಇವತ್ತು ಒಂದು ಚುನಾವಣೆ ಆಗಿದೆ.
ಇಲ್ಲ ಇಲ್ಲ ಶರಣು ಸಲಗರ್ ನೆಕ್ಸ್ಟ್ ಎಲ್ಲ ಇಲ್ಲೇ ಬಂದು ನಿಲ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಆ ಬುಕ್ಕಿಗೆ ಅಧ್ಯಕ್ಷ ಆಗಿ ಆಯ್ಕೆ ಆಗಿದೆ ಇವತ್ತು ದುರಂತ ಅಂದ್ರೆ.
ಅದೇನ್ ಅದು ಸರಿಯಾಗಿ ಅರ್ಥ ಆಗಿಲ್ಲ.
ಮಂಜುನಾಥ್, ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ ಈಗ. ಮಂಜುನಾಥ್, ಏನ್ ನಿಮ್ದು?
ಮಾನ್ಯ ಅಧ್ಯಕ್ಷರೇ, ನಾನು ಪ್ರಿಯಾಂಕ್ ಅವರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇದು ಮಂಡ್ಯ ಜಿಲ್ಲೆಗೆ ಮಾತ್ರ ಸೀಮಿತವಾಗಿ ಮಾನ್ಯ ರವಿಕುಮಾರ್ ಅವರು ಪ್ರಶ್ನೆಯನ್ನ ಕೇಳಿದ್ರು. ಮಂಡ್ಯಕ್ಕೆ ಮಾತ್ರ ಸೀಮಿತವಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟು ಮುಂದೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಮಂಡ್ಯ ಜಿಲ್ಲೆನಲ್ಲಿ 2021ರಲ್ಲಿ 2 ಪ್ರಕರಣಗಳನ್ನ ರಿಜಿಸ್ಟರ್ ಮಾಡಿ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗಿದೆ ಆಗ್ಲೇ ಮಾನ್ಯ ಅಧ್ಯಕ್ಷರೇ. ಅದೇ ಪ್ರಕಾರ 23ರಲ್ಲಿ ಇನ್ನೂ 2 ಪ್ರಕರಣ ದಾಖಲು ಮಾಡಿದ್ದಾರೆ, ಅದರಲ್ಲೂ ಒಬ್ಬರಿಗೆ ಶಿಕ್ಷೆ ಆಗಿದೆ.
ಆದ್ರೆ ಇದಿಷ್ಟಕ್ಕೆ ಮಂಡ್ಯದಲ್ಲಿ ನಿಲ್ಲುತ್ತೆ ಅಥವಾ ರಾಜ್ಯದಲ್ಲಿ ನಿಲ್ಲುತ್ತೆ ಅಂತ ಹೇಳಿ ನಾನು ಅಂದ್ಕೊಳ್ಳೋದಿಲ್ಲ. ಇದು ಒಂದು ಬಹಳ ವ್ಯಾಪಕವಾಗಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ದಂಧೆ ಇದು. ಇದರಲ್ಲಿ ಮಾನ್ಯ ಪ್ರಿಯಾಂಕ್ ಅವರು ಹೇಳಿದಾಗೆ ಸಾವಿರಾರು ಕೋಟಿ ರೂಪಾಯಿ ಇದರಲ್ಲಿ ನಡೀತಾ ಇದೆ ಮಾನ್ಯ ಅಧ್ಯಕ್ಷರೇ. ಇದನ್ನು ನಿಲ್ಲಿಸಬೇಕು ಅಂತ ಹೇಳೋದಾದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಕೂಡ ಬಹಳ ಕಠಿಣವಾದ ಕಾನೂನುಗಳನ್ನ ತರಬೇಕಾಗ್ತದೆ. ಈಗಿರ್ತಕ್ಕಂಥದ್ರಲ್ಲಿ ರಿಜಿಸ್ಟರ್ ಮಾಡ್ತೇವೆ, ಕೇಸ್ ಹಾಕ್ತೇವೆ, ಅವ್ರನ್ನ ಒಂದಷ್ಟು ದಿವಸ ಒಳಗಡೆ ಹಾಕ್ತಾರೆ, ಮತ್ತೆ ಅಲ್ಲಿ ಅವರು ಆಚೆ ಬರ್ತಾರೆ. ಇಷ್ಟಕ್ಕೆ ಸೀಮಿತವಾಗಿದೆ ಬಿಟ್ರೆ ಬೇರೆ ಏನು ಮಾಡ್ಲಿಕ್ಕೆ ಇದರಲ್ಲಿ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹೊರಡಿಯು ನೀವು.
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷ.
ಮುಂದಿನ ದಿನದಲ್ಲಿ ನಾವು ಇದರ ಬಗ್ಗೆ ಬಹಳ ಗಂಭೀರವಾಗಿ ತಗೊಳ್ತೀವಿ ಮಾನ್ಯ ಅಧ್ಯಕ್ಷರೇ. ಯಾವುದೇ ಕಾನೂನನ್ನ ರಾಜ್ಯ ಸರ್ಕಾರದಲ್ಲಿ ಬದಲಾಯಿಸಬೇಕಾದ್ರೆ ಅಥವಾ ರಾಜ್ಯ ಸರ್ಕಾರದಲ್ಲಿ ರಾಜ್ಯಕ್ಕೆ ಸೀಮಿತವಾಗಿ ಕಾನೂನನ್ನ ತರಬೇಕು ಅನ್ನೋದನ್ನ ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ನಾವು ಅದನ್ನ ತರ್ತೇವೆ. ಆದ್ರೆ ಕೇಂದ್ರ ಸರ್ಕಾರ ಏನು ತನಗೆ 28% GST ಬರ್ತಿದೆ ಅಂತ ಹೇಳಿ ಇದನ್ನ ಯಾವ ಕಾರಣಕ್ಕೂ ಕೂಡ ದೇಶದಲ್ಲಿ ಇದನ್ನ ಅಲೋ ಮಾಡಬಾರದು. ಯಾಕೆಂದ್ರೆ 70,000 ಕೋಟಿ, 80,000 ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಕೇಂದ್ರಕ್ಕೆ ಬರ್ತದೆ ಅನ್ನುವಾಗ ಸ್ವಾಭಾವಿಕವಾಗಿ ಯಾವುದೇ ಸರ್ಕಾರ ಅದನ್ನ ಒಂದಿಷ್ಟು ಅಲೋ ಮಾಡಿಬಿಡ್ತಾರೆ. ಹಾಗಾಗಿ ಇದನ್ನ ಅಲ್ಲಿಯೂ ಅವರು ಕೂಡ ಒಂದು ಕಾನೂನನ್ನು ತರಬೇಕಾಗುತ್ತೆ. ನಾವು ರಾಜ್ಯ ಸರ್ಕಾರದಲ್ಲಿ ಹೊಸದಾಗಿ ಖಂಡಿತವಾಗಿ ಕಾನೂನನ್ನ ತರ್ತೇವೆ ಮಾನ್ಯ ಅಧ್ಯಕ್ಷ.
ಇದು wrightnews.